ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್, ಶ್ರವಣ್ ಎಲ್ಲ ಸೇರಿ ರಾಮಣ್ಣನ ಅಪಾಯದಿಂದ ತಪ್ಪಿಸ್ತಾರೆ. ನೇಣ ಕಣಕ್ ಹೊರಟು ಬಿಟ್ಟಿರ್ತಾರೆ. ಸಂಗೀತ ಗುಳು ಅಂತ ಹೇಳ್ತಾ ಇದ್ರೆ, ದೇವಯಾನಿ ಮುಂದೆ ನನ್ನ ಗಂಡನು ಕೂಡ ಇದೇ ತರ ನೇಣ ಕಾಣಿಸುತ್ತಾ ಆಗ್ಬೇಕು ಕಣೆ ನಿನಗೆ ಸಂಗೀತ, ನಿನ್ ಗಂಡನಿಗೂ ಕೂಡ ಇದೇ ಸ್ಥಿತಿ ಪ್ರಾಪ್ತವಾಗ್ಬೇಕು ಅಂತ ಹೇಳಿ ಅನ್ಕೊಳ್ತಾ ಇರ್ತಾಳೆ. ಆದ್ರೆ ಬಹಳ ನೊಂದಿರುವಂತಹ ಅಜಿತ್ ಹೇಳ್ತಾನೆ, ಶಬ್ದ ಮಾಡ್ತಾ ಇದೀನಪ್ಪ, ಖಂಡಿತವಾಗಿಯೂ ಕೂಡ ನಿಮ್ಗಾದಂತ ಅವಮಾನ ನೋವಿಗೆ ಪ್ರತೀಕಾರ ತೀರ್ಸ್ಕೊಂಡೇ ತೀರ್ಸ್ಕೊತೀನಿ. ಅವನ ನಡು ರಸ್ತೆಯಲ್ಲಿ ಅರೆಸ್ಟ್ ಮಾಡಿ ನಾನು ಎಳ್ಕೊಂಡು ಹೋಗ್ಲಿಲ್ಲ, ನಾನು ನಿಮ್ಮ ಮಗನೇ ಅಲ್ಲ ಅಂತ ಹೇಳ್ತಾರೆ. ಆ ಮಾತು ಹೇಳಿದ ರೀತಿನೇ ಅಜಿತ್ತು ನಡ್ಕೊಳ್ತಾನೆ. ಎಲ್ಲ ಹೇಗೋ ಹೊರ್ತಂದ್ಬಿಡ್ತಾರೆ. ಹೊರ್ತಂದ್ಬಿಟ್ಟು ಹೇಳ್ತಾರೆ ಅಜಿತ್ತು, ಏನಪ್ಪ ನೀವ್ ಈಗ ಮಾಡ್ಕೊಂಡ್ರೆ ನಮ್ ಗತಿ ಏನ್ ಹೇಳಿ, ಹಿಂಗ್ ಮಾಡ್ಕೊಳ್ಳೋದು ಸರಿನಾ ನೀವು, ಅದಕ್ಕೊಂದ್ ಪರಿಹಾರ ಇದೆ ಅಲ್ವಪ್ಪ ಅಂದಾಗ, ಏನಾಯ್ತು ಏನಾಯ್ತಪ್ಪ ಅಂದಾಗ ಏನಾಗ್ಬೇಕು ಶ್ರವಣ್ ಕೇಳ್ತಾರೆ. ಏನಾಯ್ತು ಏನಾಯ್ತು ಬಾವ, ಏನಾಗ್ಬೇಕಿತ್ತು ಶ್ರವಣ್, ಏನಾಗ್ಬೇಕಿತ್ತು ಹೇಳು, ಆಗ್ಬಾರದೆಲ್ಲ ಆಗೋಯ್ತು, ಇವನು ಸಾಕ್ಷಿನ ಅರೆಸ್ಟ್ ಮಾಡ್ದ ಅಂತ ಹೇಳಿ ನನ್ನನ್ನ ಬೇಡ ಬೇಡ ಅಂದ್ರು ಕೂಡ ಬಟ್ಟೆ ಬಿಚ್ಚಿ ಕೊಡೋಂದ್ರು ಕೂಡ ಕೇಳ್ದೇನೆ ಬಟ್ಟೆ ಕಿತ್ಕೊಂಡು ನನ್ನನ್ನ ನಡು ರಸ್ತೆನಲ್ಲಿ ಹಾಗೆ ಬರೀ ಮೈನಲ್ಲಿ ನನ್ನ ಕಳಿಸ್ತಾ. ಹಾಗಂತಿದ್ದಾಗನೇ ಶ್ರವಣಿಗೆ ಕೋಪ ಬಂದ್ಬಿಡುತ್ತೆ. ಅವ್ನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ರಾಣನ್ನ, ಖಂಡಿತ ಶೂಟ್ ಮಾಡ್ತೀನಿ, ಈ ಕ್ಷಣದಲ್ಲಿ ಶೂಟ್ ಮಾಡದೆ ನಾನು ಬರೋದು, ಎರಡು ಬಲಿ ಆಗ್ಬೇಕು, ಅಪ್ಪ ಮಗ ಮಗಳು ಇಬ್ರು ಬಲಿ ಆಗ್ಬೇಕು ಅಂತ ಹೇಳಿ ಗನ್ ತಗೊಂಡು ಹೊರಟಾಗ ಭೂಮಿ ತಡಿತಾಳೆ. ದೊಡ್ಡ ಸಾಹೇಬ್ರೆ, ಯಾವುದೇ ಕಾರಣಕ್ಕೂ ನೀವು ದುಡುಕಬೇಡಿ ನೋಡಿ, ದುಡುಕಿ ನಿರ್ಧಾರ ತೆಗೆದುಕೊಂಡ್ರೆ ಈಗ್ಲೇ ಅಜ್ಜಿ ನೊಂದಿದ್ದಾರೆ, ಆ ನೊಂದಿರೋ ಅಜ್ಜಿ ನೀವು ಈ ತರ ಮಾಡಿ ಇದ್ರೆ ಏನಾಗುತ್ತೆ ಹೇಳಿ, ಜೈಲ್ಗೆ ಹೋಗ್ತೀರಾ, ಆ ಜೈಲ್ಗೆ ಹೋದ್ರೆ ಅಜ್ಜಿಗೆ ತಡ್ಕೊಳ್ಳೋ ಶಕ್ತಿ ಇದೆಯಾ, ಬೇಡ ಪ್ಲೀಸ್ ಹೋಗ್ಬೇಡಿ ಹೋಗ್ಬೇಡಿ ಸಾಹೇಬ್ರೆ, ಕಾನೂನು ಕೈಗೆ ತಗೋಬೇಡಿ. ಹಾಗಂದಾಗ ಇಲ್ಲಿ ಅಶ್ವಿನಿ ಕೂಡ ತಡೀತಾಳೆ, ಬೇಡಪ್ಪ ಯಾಕೆ ಹೋಗ್ತೀರಾ ನೀವು, ಸುಮ್ಮನೆ ನೀನು ನೀನೇನು ಮಾತಾಡ್ಬೇಡ ಅಂತ ಹೇಳಿ ತಡೀತಾರೆ. ಭೂಮಿ ಹೇಳಿದ ಮಾತಿಗೆ ತಣ್ಣಗಾಗಿ ಕೂತ್ಕೋತಾರೆ ಶ್ರವಣ್. ಅಜಿತ್ತು, ಅಪ್ಪ ಸುಮ್ಮನೆ ಇರಲ್ಲ ಮಾತ್ರ, ಖಂಡಿತ ನಾನು ಅವನನ್ನ ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಅಂದಾಗ ಸಂಗೀತ, ಸಾಕು ಸುಮ್ಮನಿರೋ, ಇನ್ನೊಂದು ಮಾತಾಡ್ಬೇಡ ನಾನು, ಸಾಕು ಕಣೋ, ಖಂಡಿತವಾಗ್ಲೂ ನಿನಗೆ ತಾಯಿ ನೋವು ಏನು ಅನ್ನೋದು ಕಿಂಚಿತ್ತೂ ಅರ್ಥವಾಗ್ತಾ ಇಲ್ಲ ನಿನಗೆ. ಆ ನೋವು ಅರ್ಥ ಆಗಿದ್ರೆ, ನನ್ನನ್ನು ಅರ್ಥ ಮಾಡ್ಕೊಂಡಿದ್ರೆ ನೀನು ಹೇಗೆಲ್ಲ ಮಾಡ್ತಿದ್ದೇನೋ, ನೀನು ಅವನ ಮಗಳು ಸಾಕ್ಷಿನ ಯಾಕೋ ಅರೆಸ್ಟ್ ಮಾಡ್ಬೇಕಿತ್ತು, ಅರೆಸ್ಟ್ ಮಾಡ್ಲಾಗೆ ತಾನೇ ನಿಮ್ಮ ಅಪ್ಪನಿಗೆ ಈ ಸ್ಥಿತಿ ಬಂದಿದ್ದು. ನಾನು ಅವತ್ತೇ ನೋಡೋ, ನೀನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಹೊರಟಾಗ ನನಗೆ ಇಷ್ಟನೇ ಇರ್ಲಿಲ್ಲ, ಆದ್ರೂ ಕೂಡ ಒಲ್ಲದ ಮನಸ್ಸಿನಿಂದ ಆರೈಸಿ ಕಳಿಸ್ದೆ. ಯಾಕೆ ಹೇಳು, ಕೊಲೆಗಡಕ್ರ ಜೊತೆ, ಕಳ್ಳರ ಜೊತೆ, ಕಾಕ್ರ ಜೊತೆ, ದುಷ್ಟರ ಜೊತೆ, ಇಂಥ ಜೊತೆ ಎಲ್ಲ ನನ್ನ ಮಗ ಇರ್ಬೇಕಲ್ಲ, ಎಲ್ಲಿ ಜೀವಕ್ಕೆ ಅಪಾಯ ಆಗುತ್ತೋ ಅಂತ ಅವತ್ತು ಎದುರಿದ್ದೆ ನಾನು. ಆದ್ರೆ ನಿನ್ನ ಆಟಕ್ಕೆ ನಾನು ಬಿಡ್ಲಿಲ್ಲ ನಾನು, ಆಯ್ತಾ, ನನಗೆ ಮಾತಾಡ್ಬೇಡ ನೀನು, ನನ್ನ ನೋವನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ, ಇಷ್ಟು ಜನ ಹೆಂಗಸ್ರಿದೀವಿ ಕಣೋ, ಏನಾರ ಮಾಡಿದ್ರೆ ಏನೋ ಕತೆ, ಇವತ್ತು ನಿಮ್ಮಪ್ಪ ನಾಳೆ ನಮ್ಮನ್ನ ಯಾರನ್ನಾರು ಏನಾದ್ರು ಮಾಡಿದ್ರೆ ಏನೋ. ಹಾಗಂದಾಗ ಇಲ್ಲಿ ಸತ್ಯಾನಂದ್ ಒಂದು ಫೋನು, ಆ ಪೆನ್ ಡಿಸ್ಕನೆಕ್ಟ್ ಆಗ್ಬಿಟ್ರೆ ಎಲ್ಲದೂ ಕೂಡ ಸರಿ ಹೋಗ್ತದೆ. ಇಲ್ಲೊಂಥರ ಸತ್ಯಣ್ಣಿಂದಲೇ ಎಲ್ಲ ಅನಾಹುತ ಜರುಗ್ತಾ ಇದೆ. ಅಂತೂ ಇಂತೂ ಅಜಿತ್ತು ಬಿಡೋದಿಲ್ಲ, ಹೋಗಿ ಅರೆಸ್ಟ್ ಮಾಡಿ ನಡು ರಸ್ತೆನಲ್ಲಿ ಅವನನ್ನ ಬಟ್ಟೆ ಬಿಚ್ಚಿ ಎಳ್ಕೊಂಡ್ ಬರ್ತಾನೆ ದರ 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 ರಾಣನ್ನ.
ಅಜಿತ್ ಹೋಗೋದ್ಕಿಂತ ಮೊದ್ಲು ಶ್ರವಣ್ ಹೊರಟಾಗ ಅಜಿತ್ ಹೇಳ್ತಾನೆ, ನೋಡಿ ಮಾವ, ನಮ್ಮ ಅಪ್ಪನ್ ಬಿಟ್ರೆ ಹಿರಿಕರು ನೀವೇ ನಮ್ಮ ಮನೆಗೆ, ಇವತ್ತು ಯಾಕೆ ಕಾನೂನನ್ನ ಕೈ ತಗೋತೀರಾ? ನನಗೆ ಎಷ್ಟು ಗನ್ನುಗಳು ಹಾರಿಸಿದ್ರು, ಎಷ್ಟು ಗುಂಡುಗಳು ಹಾರಿಸಿದ್ರು ಕೂಡ ಅದಕ್ಕೆ ಲೆಕ್ಕ ಇರೋದಿಲ್ಲ. ಆದ್ರೆ ನೀವು ಹಾರಿಸಿದಂತ ಗುಂಡಿಗೆ ಲೆಕ್ಕಪತ್ರ ಇರ್ತದೆ. ಹಾಗಾಗಿ ನೀವು ಕಾನೂನನ್ನ ಕೈಗೆ ತಗೋಬೇಡಿ, ನಾನು ಖಂಡಿತ ಇದನ್ನ ಬಲಿ ಹಾಕಿ ಹಾಕ್ತೀನಿ. ಅಜಿತ್ ಹೊರಡ್ತಿದ್ದಾಗೇನೆ ಭೂಮಿ, ಅಲ್ಲ ಸಾಹೇಬ್ರೆ, ಅತ್ತೆ ಅಷ್ಟು ಹೇಳಿದ್ರು ಕೂಡ ಹೋಗ್ತಿದ್ದೀರಲ್ಲ ಸರಿನಾ ಅಂತ ಅಂದಾಗ ಅಜಿತ್ತು, ಅಲ್ಲ ನೋಡು, ನೀನ್ ಅವತ್ತು ವಾತ್ಸಲ್ಯ ಕಾಲೋನಿಯವ್ರಿಗೆ ಅನ್ಯಾಯ ಆಗ್ತಿದೆ ಅಂದಾಗ ನೀನು ಮುಷ್ಕರ ಮಾಡ್ದೆ, ಅಷ್ಟೆಲ್ಲ ಸೆಟದ್ ನಿಂತೆ, ಬಿಡೋದಿಲ್ಲ ಇವರನ್ನ ಅಂತ ಹೇಳಿ. ಆಗ ನಿಂತಾಗ ಅವನ ವಿರುದ್ಧ ನಿಂತಾಗ ನಾನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ನಮ್ಮ ಅಪ್ಪನಿಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ನಮ್ಮಪ್ಪ ಅಷ್ಟೇ ಅಲ್ಲ ಆ ವಾತ್ಸಲ್ಯ ಕಾಲೋನಿಯವ್ರಿಗೂ ಕೂಡ ಅಷ್ಟೇ ಅನ್ಯಾಯ ಆಗಿದೆ, ಇಂಥ ಕ್ರಿಮಿಗಳನ್ನ ಬಿಡ್ಬೇಕಾ ಹೇಳು? ಇವತ್ತು ಬಿಟ್ರೆ ನಾವು ಖಂಡಿತವಾಗಿಯೂ ಕೂಡ ಎದುರು ಕೂತಂಗಾಗ್ತದೆ. ಆನಂತರ ಭೂಮಿಗೆ ಅರ್ಥ ಆಗುತ್ತೆ, ಹೌದು ಇವತ್ತು ನೀವೇನಾರ ಬಿಟ್ಟು ಕೂತ್ಕೊಂಡ್ರೆ ನಮ್ಮ ವೀಕ್ನೆಸ್ ಅಂತ ತಿಳ್ಕೊಂಡು ನಮ್ಮನ್ನೇ ಬಲಿಪಶು ಮಾಡ್ಕೊಳ್ತಾನೆ, ಬೇಡ ನೀವು ಹೊರಟು ಬನ್ನಿ. ಅವತ್ತು ರಾವಣನನ್ನ ಕೊಲ್ಲೋಕ್ಕೋಸ್ಕರ ಶ್ರೀರಾಮಚಂದ್ರ ಪ್ರಭು ಹೊರಟ್ರು, ಹಾಗೆ ಇವತ್ತು ರಾವಣನನ್ನ ಕೊಲ್ಲೋಕೆ ನನ್ನ ಗಂಡ ರಾಮಚಂದ್ರನಾಗಿ ಹೊರಟಿದ್ದಾನೆ, ಜೈವಾಗ್ಲಿ ತಾಳಿ ಒಂದ್ ಸೆಕೆಂಡ್ ಅಂತ ಹೇಳಿ ಹೋಗಿ ಒಳಗಡೆ ಆರತಿ ತಂದು ಆರತಿ ಮಾಡಿ ನಿಮ್ಗೆ ಶುಭವಾಗ್ಲಿ, ಹೋದ ಕಾರ್ಯ ಯಶಸ್ಸನ್ನು ಪಡೆದು ಆ ವಿಘ್ನೇಶ್ವರನ ದಯದಿಂದ ಅಷ್ಟೇ ಶುಭವಾಗಿ ಕ್ಷೇಮವಾಗಿ ಮನೆಗೆ ಹಿಂತಿರುಗಿ ಅಂತ ಹೇಳಿ ಆರೈಸಿ ಕಳಿಸ್ತಾಳೆ. ಹೊರಗ್ ಬರ್ತಿದ್ದಾಗೇನೆ ದೇವಯಾನಿ ಮತ್ತೆ ಅಶ್ವಿನಿ ನಿಂತಿರ್ತಾರೆ. ನೀವೆಲ್ಲೂ ಹೋಗ್ಬಿಡಿ, ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳಿ ಆರತಿ ತಟ್ಟೆ ಒಳಗಿಟ್ಬಿಟ್ಟು ಬರ್ತಾಳೆ. ಅಶ್ವಿನಿ ಕೇಳ್ತಾಳೆ, ಯಾಕೆ ನೀನ್ ಯಾಕೆ ಹಿಂಗ್ ತಡಿತಾ ಇದೀಯ ನಮ್ನ? ಹಾಗಂದಾಗ ಭೂಮಿ ಹೇಳ್ತಾಳೆ, ನೋಡು ಇಷ್ಟೆಲ್ಲ ಅನಾಹುತ ಆಗಿದೆ, ನಮ್ ಮನೆಯಲ್ಲಿ ಯಾರು ಹೇಗೆ ಇನ್ಫಾರ್ಮೇಶನ್ ಕೊಡ್ತಾ ಇದಾರೋ ಗೊತ್ತಾಗಿಲ್ಲ, ತಕ್ಷಣದಲ್ಲಿ ಅವ್ನ್ ರಾಣಾಗ್ ಗೊತ್ತಾಗ್ತಾ ಇದೆ, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮನೆಯಾಗಿ ಇಷ್ಟೆಲ್ಲ ಅನಾಹುತ ನಡೀತಾ ಇದೆ, ನಮ್ ಕ್ಷೇಮದಲ್ಲಿ ನಾವಿರೋದು ಉತ್ತಮ, ಎಲ್ಲೂ ಹೋಗ್ಬೇಡಿ, ಇವತ್ತೆಲ್ಲ ಒಟ್ಟಾಗಿರೋಣ. ಹಾಗಂತಿದ್ದಾಗೇನೆ ಅಶ್ವಿನಿ, ನೋಡು ಅತಿ ಆಯ್ತು ನಿಂದು, ನೀನ್ ತಲೆ ಹಾಕ್ಬೇಡ ಮಧ್ಯಕ್ಕೆ ಅಂತ ಅಂತಿದ್ದಾಗೇನೆ ಶ್ರವಣ್ ಬಂದು, ನೋಡು ಮನಸ್ವಿನಿ ಅವಳು ಹೇಳೋದು ಸತ್ಯ, ಭೂಮಿ ಮಾತಿಗೆ ನೀನು ಚಕಾರ ಎತ್ತಬೇಡ, ಸುಮ್ಮನಿದ್ದು ಬಿಡು. ಹಾಗಂತಿದ್ದಾಗೇನೆ ದೇವ್ಯಾನಿ ಎಲ್ಲ ಸ್ತಬ್ಧ ಆಗ್ತಾರೆ. ದೇವ್ಯಾನಿ ಈಗಾಗ್ಲೇ ಅಶ್ವಿನಿ ಜೊತೆ ಮಾತಾಡ್ತಾ ಇರ್ತಾಳೆ. ಅಲ್ಲ ಇವನೊಬ್ಬ ರಾಣ ಅಲ್ಲ, ರಣ ಹದ್ದು, ಇವನಿಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವ, ಭೂಮಿಗೆ ಗುಂಡಾರ್ಸಿರೋದೇ ಹೆಚ್ಚಾಯ್ತು, ಅದೇ ಸಾಕಾಗಿತ್ತು, ಅದನ್ನೇ ಇನ್ನು ಚೇತರಿಸ್ಕೊಂಡಿಲ್ಲ, ಹೋಗಿ ಹೋಗಿ ಆ ರಾಮಣ್ಣನ ಅವಮಾನ ಮಾಡಿ ಕಳ್ಸಿದಾನಲ್ಲ, ನಮ್ ಗ್ರಹಚಾರಕ್ಕೆ ಏನ್ ನಮ್ ಟೀಮು, ಏನಕ್ಕಾದ್ರೂ ಇವ್ನು ಮಕ್ಕಳಿಸ್ಕೊಂಡು ಅಂತ ಅಂತಾಳೆ. ಸರಿ ಭೂಮಿ ದೇವ್ರ ಮನೆಗೆ ಹೋಗ್ಬಿಟ್ಟು ಗಣೇಶನ್ನ ಅರ್ಶನದಲ್ಲಿ ಮಾಡಿ ಪೂಜೆ ಮಾಡ್ತಾ ಇರ್ತಾಳೆ. ಪೂಜೆ ಮಾಡ್ತಾ ಹೇಳ್ತಾಳೆ ಮನೆಯವರೆಲ್ರಿಗೂ ಕೂಡ, ಈ ಮನೆಯಲ್ಲಿ ಹೇಗೆ ಗಣೇಶನ ಹಬ್ಬ ಆಚರಿಸ್ತಿರೋ ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮಮ್ಮ ಹೇಳ್ತಾ ಇದ್ರು ಅರ್ಶನದಲ್ಲಿ ಗಣೇಶನ್ನ ಮಾಡಿದ್ರೆ ಎಲ್ಲ ವಿಘ್ನಗಳನ್ನ ನಿವಾರಿಸಿ ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳನ್ನು ಕೂಡ ಯಶಸ್ವಿಗೊಳಿಸ್ತಾನೆ ಅಂತ ಹೇಳಿ. ಹಾಗಾಗಿ ಈ ಗಣಪ ಇವತ್ತು ನಮಗೆ ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತೊಲಗಿಸಿ ನಮ್ಗೆ ಯಶಸ್ಸನ್ನ ಕೊಡ್ಲಿ, ಶುಭವನ್ನು ಉಂಟು ಮಾಡ್ಲಿ ಅಂತ ಬೇಡ್ಕೋಣ ಅಂತ ಹೇಳಿ ಪೂಜಿಸ್ತಾ ಇರ್ತಾಳೆ. ಅದಕ್ಕೆ ಅಪ್ಪು ಇದ್ದೋಳು, ನಿನ್ನ ಆ ಸ್ಲಮ್ ಏರಿಯಾದಲ್ಲಿ ಈ ತರ ಆಚರಿಸ್ತಾರೇನೋ, ಆದ್ರೆ ನಮ್ಮನೇಲೆಲ್ಲ ಹಾಗಲ್ಲ, ನಾವು ಗ್ರ್ಯಾಂಡ್ ಆಗಿ ಆಚರಿಸ್ತೀವಿ. ಅದಕ್ಕೆ ದೇವಯಾನಿ ಇದ್ದೋಳು, ಹೌದು ಭೂಮಿ, 12 ಅಡಿ ಗಣಪನ್ ತಂದು ನಾವು ಗ್ರ್ಯಾಂಡ್ ಆಗಿ ಅಕ್ಕ ಪಕ್ಕ ನೆಂಟರಿಷ್ಟನ್ನೆಲ್ಲ ಕರೆದು ನಾವು ಪೂಜೆ ಮಾಡ್ತಾ ಇದ್ದು ಅಂದಾಗ ಸಂಗೀತ ಹೇಳ್ತಾರೆ, ನನಗಂತೂ ಈಗ ಗಣೇಶನ ಪೂಜೆ ಮಾಡುವಂತ ಮನಸ್ಥಿತಿನೂ ಇಲ್ಲ, ಹಬ್ಬ ಮಾಡೋ ಮನಸ್ಥಿತಿನೂ ಇಲ್ಲ, ನನ್ನ ಗಂಡಗಾಗಿರೋ ಅವಮಾನನೇ ಸಾಕಾಗಿದೆ ಅಂತ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ಬೇಸರ ಮಾಡ್ಕೋಬೇಡಿ, ಗಣಪನ ನಾವ್ ಎಷ್ಟೇ ಪೂಜಿಸಿದ್ರು ಕೂಡ ಭಗವಂತ ನಮ್ಮೆಲ್ಲ ಕೂಗನ್ನು ಕೂಡ ಕರೆನ ಕೇಳಿ ನಮಗೆ ಖಂಡಿತ ಆಶೀರ್ವಾದ ಮಾಡ್ತಾನೆ. ಅವನ ಆಶೀರ್ವಾದ ಖಂಡಿತ ಇದ್ದೇ ಇದೆ, ನಾವು ಜಯ ಗಳಿಸೇ ಗಳಿಸ್ತೀವಿ ಶತ್ರುಗಳ ವಿರುದ್ಧ, ಹೆದರ್ಕೋಬೇಡಿ. ಎಲ್ಲ ವಿಘ್ನಗಳನ್ನ ಕಳೆದು ನಿರ್ವಿಘ್ನವಾಗಿ ಗಣೇಶನ ಕೃಪಾ ಕಟಾಕ್ಷ ನಮಗೆ ದೊರಕ್ತದೆ, ಭಯಭಕ್ತಿಯಿಂದ ಭಗವಂತನ ಬೇಡ್ಕೋಣ ಅಂತ ಹೇಳಿ ಗಣೇಶನ ಪೂಜೆ ಮಾಡ್ತಾಳೆ ಭಕ್ತಿಯಿಂದ. ಈ ಕಡೆ ರಾಣ ಮನೆಗೆ ಹೋದಂತ ಅಜಿತ್ತು, ಲೇ ರಾಣ, ನೀನಾಗ್ ನೀನು ಬಂದ್ರೆ ಸರಿ, ನನ್ನ ಹಿಂದೆ ನಿನ್ನನ್ನು ಅರೆಸ್ಟ್ ವಾರೆಂಟ್ ಸಮೇತ ನಾನು ಕರ್ಕೊಂಡು ಹೋಗಿ ಬಂದಿದ್ದೀನಿ, ಇಲ್ಲ ನಿನ್ ಬಟ್ಟೆ ಏನು ಐರನ್ ಮಾಸ್ತಾಗಿ ಕರ್ಕೊಂಡು ಹೋಗ್ತೀನಿ, ಇಲ್ಲ ನೀನ್ ಬರ್ಲಿಲ್ಲ ಬಂದೆ ನಕ್ರ ಮಾಡ್ದೋ ಬೀದಿಲಿ ಎಳ್ಕೊಂಡು ಹೋಗ್ತಿದ್ದೀನಿ ನಿನ್ನ ಅಂತ ಹೇಳಿ ಹೇಳ್ತಾರೆ. ಇವ್ನು ನಕ್ರಾನೇ ಮಾಡ್ತಾನೆ. ಸರಿ, ಬಟ್ಟೆ ಎಲ್ಲ ಬಿಚ್ಚಿಸಿ ಎಲ್ಲ ಪೇದೆಗಳ ಜೊತೆ ನಡು ರಸ್ತೆನಲ್ಲೆಲ್ಲ ನೋಡೋ ಹಾಗೆ ಮಾಧ್ಯಮದವರೆಲ್ಲ ಬಂದ್ಬಿಡ್ತಾರೆ. ಎಲ್ರು ಮುಂದೆನೂ ಕೂಡ ಬೆತ್ತಲೆನಲ್ಲಿ ಎಳ್ಕೊಂಡ್ ದರ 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 ಎಳ್ಕೊಂಡು ಹೋಗ್ತಾನೆ. ಈ ದೃಶ್ಯನ ಮನೆಯಲ್ಲಿ ರಾಮಣ್ಣ ಕೂತ್ಕೊಂಡು ಖುಷಿಯಾಗಿ ಟಿವಿ ನೋಡ್ಕೊಂಡು, ನೋಡು ಸಂಗೀತ, ನನ್ನ ಮಗ ಇವತ್ತು ನನಗೆ ಕೊಟ್ಟ ಮಾತನ್ನ ಉಳಿಸ್ಕೊಬಿಟ್ಟ, ರಾಣಾನ ಅವಮಾನ ಮಾಡಿ ಅವನು ಬಟ್ಟೆ ಬಿಚ್ಚಿಸಿ ದರ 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 ಎಳ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿ ಅಶ್ವಿನಿ ಜಂಗಾಬಲ ಹುಡುಗೋಗ್ತದೆ. ದೇವಯಾನಿ ಕೂಡ ಬೆದರ್ತಾಳೆ. ಆದ್ರೂ ಕೂಡ ಅವನು ಮಾಡಿದಂತ ತಪ್ಪುಗೆ ಸರಿಯಾದಂತ ಶಾಸ್ತಿ ಆಗಿದೆ ಅಂತ ಮನೆಯವರೆಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಮುಖ ಬಣ್ಣನೂ ಕೂಡ ಬಯಲಾಗುವಂತ ಸಂದರ್ಭ ಬಹಳ ಹತ್ರ ಇದೆ. ಬಿಡದೆ ಅಜಿತ್ ಮಾಡಿದಂತ ಈ ಕೆಲ್ಸಕ್ಕೆ ರಾಮಣ್ಣಂಗಂತೂ ಖುಷಿಯೋ ಖುಷಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.